ಸೊ ಒಂದು ಐರನ್ ಕಡಾಯಿ ತಗೊಂಡು ಇದಕ್ಕೆ ನಾನು ಮೆಹಂದಿ ಪೌಡರ್ ಹಾಕ್ಕೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಬೇಕಾದರೂ ಹಾಕ್ಕೋಬಹುದು, ಬಟ್ ಕಾಲ ಮೆಹಂದಿನೇ ತಗೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಿಂಬು ರಸವನ್ನು ಹಿಂಡ್ಕೊಂಡಿದ್ದೀನಿ. ಈ ಕಡೆ ಒಂದು ಪಾತ್ರೆಯಲ್ಲಿ ನಾನು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಟೀ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೆಕ್ಸ್ಟ್ ಈ ಕಡೆ ನಾನು ಟೂ ರುಪೀಸ್ ಸ್ಯಾಶೆ ಬರುತ್ತಲ್ಲ ಕಾಫಿ ಪೌಡರ್, ಯಾವುದೇ ಬ್ರ್ಯಾಂಡೆಡ್ ಆಗಿರಬಹುದು, ಅದನ್ನ ಕೂಡ ಈ ಮೆಹಂದಿ ಪೌಡರ್ ಏನಿತ್ತು ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ಎಫೆಕ್ಟಿವ್ ಆಗಿರುವಂಥ ಹೇರ್ ಕಲರ್ ಬರುತ್ತೆ. ಇದಕ್ಕೆ ನಾನು ಕುದ್ದಿತ್ತಲ್ಲ ಆ ಟೀ ಪುಡಿಯ ಜ್ಯೂಸ್ ಏನಿರುತ್ತೆ ಅದನ್ನು ಕೂಡ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಇದು ಓವರ್ನೈಟ್ ಹಾಗೆ ಬಿಟ್ಟು ನೆಕ್ಸ್ಟ್ ಡೇ ನಾನು ಈ ರೀತಿ ಕೂದಲಿಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಓವರ್ ನೈಟ್ ನೀವು ಬಿಡಲೇಬೇಕು. ಕೂದಲಿಗೆ ಅಪ್ಲೈ ಮಾಡಿಕೊಂಡು ಒಂದು ತ್ರೀ ಅವರ್ಸ್ ಅಂತೂ ನೀವು ಬಿಟ್ಕೊಂಡ್ಬಿಡ್ಬೇಕು ಕೂದಲ ಮೇಲೆ. ಸ್ವಲ್ಪ ನಿಮಗೆ ಡ್ರೈ ಫೀಲಿಂಗ್ ಆಗಬೇಕು. ನಾನು ತೋರಿಸಿದ್ನಲ್ಲ, ಆ ರೀತಿ ಡ್ರೈ ಫೀಲ್ ಆಗ ಆಗೋವರೆಗೂ ಕೂದಲಿನ ಮೇಲೆ ಹಾಗೆ ಇದನ್ನ ಬಿಟ್ಕೊಂಡ್ಬಿಡ್ಬೇಕು. ನೋಡಿ, ನನ್ನ ಹತ್ರದಿಂದ ಕೂಡ ತೋರಿಸ್ತಾ ಇದ್ದೀನಿ. ಈಗ ತ್ರೀ ಅವರ್ಸ್ ಆದಮೇಲೆ ನಾನು ಹೇರ್ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ನಿಮ್ಗೆ ಕಾಣ್ತಾ ಇರ್ಬೋದು ಎಷ್ಟು ಹೆಲ್ದಿಯಾಗಿ ಕಾಣ್ತಾ ಇದೆ ನನ್ನ ಕೂದಲು ಅಂತ. ತುಂಬ ಸಿಲ್ಕಿ ಫೀಲ್ ಆಗಿದೆ. ಒಳ್ಳೆ ಹೇರ್ಗೆ ಒಂದು ಒಳ್ಳೆ ಕಲರ್ ಬಂದಿದೆ, ಒಳ್ಳೆ ಟೆಕ್ಸ್ಚರ್ ಬಂದಿದೆ, ತುಂಬಾ ಹೆಲ್ದಿಯಾಗಿ ಕಾಣ್ತಾ ಇದೆ ಕೂದಲು. ಲಿಟ್ರಲಿ ನಾನು ಹೇಳ್ತಾ ಇದ್ದೀನಿ, ನನಗೆ hair fall ninety nine point nine percent ಕಡಿಮೆ ಆಗಿಬಿಟ್ಟಿದೆ ಈ ಒಂದು ಯೂಸೇಜಿಂದ. ನಾನು ತಿಂಗಳಿಗೆ ಎರಡು ಸರಿ ಮಾತ್ರ ನಾನು ಇದನ್ನ ಹಚ್ಕೊಳ್ಳೋದು. ಇದು ನ್ಯಾಚುರಲ್ ಹೇರ್ ಡೈ ಅಂತಲೇ ಅನ್ಬಹುದು. ಜೊತೆಗೆ ಕೂದಲಿಗೆ ಒಂದು ಒಳ್ಳೆ ಕಂಡೀಷನ್ ಕೊಡುತ್ತೆ, ಕೂದಲು ಉದುರೋದನ್ನು ನಿಲ್ಲಿಸುತ್ತೆ, ಕೂದಲಲ್ಲಿರುವಂಥ ಹೊಟ್ಟನ್ನು ಕೂಡ ಇದು ದೂರ ಮಾಡುತ್ತೆ. ಆಲ್ ಇನ್ ಆಲ್ ಎಲ್ಲ ಕೆಲಸವನ್ನು ನಮ್ಮ ಈ ನ್ಯಾಚುರಲ್ ಹೇರ್ ಕಲರ್ ಮೆಹಂದಿ ಏನು ಮಾಡಿಕೊಂಡೆ ನಾನು ಮೆಹಂದಿಯಿಂದ, ಆ ಹೇರ್ ಡೈ ಅದು ಒಳ್ಳೆ ವರ್ಕ್ ಆಗುತ್ತೆ. ನೋಡಿ, ನನ್ನ ಕೂದಲು ಕೂಡ ತುಂಬ ಲೆಂತಿಯಾಗಿ ಬಂದುಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೊ ನೀವು ನೋಡಿದ್ರಲ್ಲ, ಇವತ್ತು ನೀವು ಇದನ್ನ ಟ್ರೈ ಮಾಡಿ ಹಾಗೂ results ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನ ಮರಿಬೇಡಿ. Must try natural hair dye. Bye.